ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ಸೆಷನಲ್ಲಿ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ದಿಂದ ಬಿಡುಗಡೆಯಾದ ಅಥವಾ ಅಧಿಸೂಚಿಸಲಾದ ಎರಡು ನೂರ ನಲವತ್ತೇಳು ಈ ಒಂದು ಪಿ ಡಿ ಒ ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಹೇಗೆ ಫಿಲಪ್ ಮಾಡಬೇಕಂತ ಈ ಒಂದು ವಿಡಿಯೋದಲ್ಲಿ ಇಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲಿ ಟೂ ಫೋರ್ಟಿ ಸೆವೆನ್ ಇದರಲ್ಲಿ one fifty for R P C. R P C ಅಂದರೆ ರೆಸಿಡ್ಯುಯಲ್ ಪೇರೆಂಟ್ ಕೇಡ್ರೆ, ಅಂದರೆ ಸ್ಥಳೀಯ ವೃಂದಗಳ ಒಂದು ಈ ಒಂದು ಈ ವೃಂದಗಳಿಗೆ ಒಂದೂರ ಐವತ್ತು ಹುದ್ದೆಗಳು plus ninety seven for K K ಅಂದರೆ ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ ತೊಂಬತ್ತೇಳು. ಹೀಗೆ ಒಟ್ಟು ಎರಡು ನೂರ ನಲವತ್ತೇಳು ಒಂದು ಹುದ್ದೆಗಳ ಈ ಆನ್ಲೈನ್ ಅರ್ಜಿ ಕಾಲ್ಫಾರ್ಮ್ ಆಗಿದೆ, ಓಕೆನಾ? ಸೊ ಈಗ ಇಲ್ಲಿ ಸ್ಟೆ ಸ್ಟೆಪ್ ಬೈ ಸ್ಟೆಪ್ಪು ಹೇಗೆ ಒಂದು K P S P K P S C profile create ಮಾಡಿ ಹೇಗೆ ಈ ಒಂದು ಪಿ ಡಿ ಒಗೆ ಅರ್ಜಿಯನ್ನು ಅಪ್ಲೈ ಮಾಡಬೇಕಂತ ಇಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ಮೊದಲಿಗೆ ಕೆ ಪಿ ಎಸ್ ಸಿ ಸೈಟ್ಗೆ ಬರಬೇಕು, ಓಕೆನಾ? ಸೊ ಇಲ್ಲಿ Karnataka Public Service Commission, just click here. ಇಲ್ಲಿ ನೀವು ಈ ಒಂದು ಹುದ್ದೆಯನ್ನು ಅಥವಾ ಈ ಒಂದು ಅರ್ಜಿಯನ್ನು ಮೊಬೈಲ್ ಮೂಲಕ ಕೂಡ ಅಪ್ಲೈ ಮಾಡ್ಬೋದು, ಇಲ್ಲ ಲ್ಯಾಪ್ಟಾಪ್ನೇ ಅಥವಾ ಕಂಪ್ಯೂಟರ್, ಓಕೆ. ಸೊ ಇದೇ ಬೇಕಂತ ಏನಿಲ್ಲ, ಮೊಬೈಲ್ದಿಂದ ಕೂಡ ನೀವು ಈಸಿಯಾಗಿ ಫಿಲಪ್ ಮಾಡ್ಬೋದು, ಓಕೆನಾ? ಸೊ ನೀವು ಇಲ್ಲಿ ಈ ಒಂದು ಕರ್ನಾಟಕ ಲೋಕಸೇವಾ ಆಯೋಗದ ಮುಖಪುಟ ಅಥವಾ ಈ ಒಂದು ಹೋಮ್ ಪೇಜ್ಗೆ ಬಂದಾಗ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ apply online for various notification ಅಂತ ಒಂದು ಆಪ್ಷನ್ ಇರುತ್ತೆ. ಸೊ ಇಲ್ಲಿ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೀವು ನೋಡ್ಬೋದು ತುಂಬ ಒಂದು ವೇರಿಯಸ್ ನೋಟಿಫಿಕೇಷನ್ ಇಲ್ಲಿ ಆ್ಯಕ್ಟಿವ್ ಆಗಿದ್ದಾವೆ. ಆ್ಯಕ್ಟಿವ್ ಅಂದರೆ ಏನಪ್ಪ, ಇಲ್ಲಿ ಒಂದು ತುಂಬ ಈಗ ಗ್ರೂಪ್ ಬಿ ಪೋಸ್ಟ್ಗಳನ್ನು ಬಿಟ್ಟಿದ್ದಾರೆ, ಓಕೆನಾ? So H K R P C. ಈಗ ನಮಗೇನಪ್ಪ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ಗೆ ಅರ್ಜಿಯನ್ನು ಹೇಗೆ ಅಪ್ಲೈ ಮಾಡಬೇಕು ಅಷ್ಟೇ. ಸೊ ಈಗ ಇದನ್ನು ಹೇಗೆ ಅಪ್ಲೈ ಮಾಡಬೇಕಪ್ಪ ಅಂದ್ರೆ ಜಸ್ಟ್ ಇಲ್ಲಿ ಆರ್ ಪಿ ಸಿ ಇದ್ದರೆ ಆರ್ ಪಿ ಸಿ ಮೇಲೆ ಕ್ಲಿಕ್ ಮಾಡಿ, ಇಲ್ಲ ಎಚ್ ಕೆ ಇದ್ದರೆ ಎಚ್ ಕೆ ಮೇಲೆ ಕ್ಲಿಕ್ ಮಾಡಿ. ಈಗ ಆರ್ ಪಿ ಸಿ ಮೇಲೆ ಮಾಡೋಣ. ಆರ್ ಪಿ ಸಿ ಮಾಡಿದ ಮೇಲೆ ಈಗ ನಾರ್ಮಲ್ಲಾಗಿ ಎಲ್ಲರಿಗೂ ಒಂದು ಫಾರ್ ಕಲ್ಯಾಣ ಕರ್ನಾಟಕನೂ ಸೇಮು, ಓಕೆನಾ? ಕಲ್ಯಾಣ ಕರ್ನಾಟಕದವರಿಗೆ ಅರ್ಜಿ ಸೇಮ್ ಹಾಕೋದು, ಆರ್ ಪಿ ಸಿ ಕೂಡ ಸೇಮ್ ಹಾಕೋದು. ಅರ್ಜಿಯನ್ನು ಒಂದು ಫಿಲಪ್ ಮಾಡುವ ಒಂದು ಏನಪ್ಪ ಪ್ಯಾಟರ್ನ್ ಏನು ಡಿಫ್ರೆಂಟ್ ಇಲ್ಲ, ಎಲ್ಲರಿಗೂ ಸೇಮ್ ಇದೆ, ಎಲ್ಲರೂ ಸೇಮ್ ಫಾಲೋ ಅಪ್ ಮಾಡ್ಬೋದು. ಜಸ್ಟ್ ನಿಮ್ಮದು ಕಲ್ಯಾಣ ಕರ್ನಾಟಕ ಇದೆಯಲ್ಲ ಅಂತ ಅಷ್ಟೇ ಆಪ್ಷನ್ ಚೇಂಜ್ ಇರುತ್ತೆ ಅಷ್ಟೇ, ಓಕೆನಾ? ಸೊ ಈಗ ನೀವು ಇಲ್ಲಿ ಏನು ಮಾಡಬೇಕಪ್ಪ ಅಂದ್ರೆ ಲಾಗಿನ್ ಅಂತ ಒಂದು ಆಪ್ಷನ್ ಇರುತ್ತೆ. ಈಗ ಆಲ್ರೆಡಿ ಈ ಒಂದು ಕೆ ಪಿ ಎಸ್ ಸಿ ವತಿಯಿಂದ ಕೆ ಎ ಎಸ್ಸು, ಲ್ಯಾಂಡ್ ಸರ್ವೇಯರು, ಈ ಗ್ರೂಪ್ ಬಿ ನೋಟಿಫಿಕೇಷನ್ಗಳು, ಓಕೆನಾ, ಹೀಗೆ ಹಲವಾರು ಒಂದು ಅರ್ಜಿಗಳನ್ನು ಕಾಲ್ಫಾರ್ ಮಾಡಿದ್ದಾರೆ. ಈಗ ಈಗ ಆಲ್ರೆಡಿ ನೀವು ರಿಜಿಸ್ಟರ್ ಮಾಡಿದರೆ, ಈ ಒಂದು ಫಾರ್ಮ್ಗಳ ಒಂದು ತುಂಬುವ ಸಲುವಾಗಿ ಆಲ್ರೆಡಿ ರಿಜಿಸ್ಟರ್ ಮಾಡಿದರೆ ನೀವು ಆ ಒಂದು ಯೂಸರ್ I D ಮುಖಾಂತರ ಮತ್ತು ಪಾಸ್ವರ್ಡ್ ಮುಖಾಂತರ ಲಾಗಿನ್ ಮಾ ಲಾಗಿನ್ ಮಾಡ್ಬೋದು. ಇಲ್ಲ ಅಂದರೆ ನೀವಿನ್ನ ಸ್ಟಿಲ್ ನೀವು ಒಂದು ಇದಕ್ಕೆ ರಿಜಿಸ್ಟರ್ ಆಗಿಲ್ಲ ಅಂದರೆ ನೀವು ರಿಜಿಸ್ಟ್ರೇಷನ್ ಅಂತ ಕ್ಲಿಕ್ ಮಾಡಬೇಕು, ಓಕೆನಾ. ಸೊ ಈಗ ಲಾಗಿನ್ ಮಾಡೋದೇನು ದೊಡ್ಡದಲ್ಲ. ಈಗ ಹೊಸ ಕ್ಯಾಂಡಿಡೇಟ್ ಯಾರು ಇರ್ತಾರಲ್ಲ ಅವರಿಗೆ ಇಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಹೇಗೆ ಮಾಡುವಂತ ತಿಳಿಸ್ಕೊಡ್ತೀನಿ, ಓಕೆನಾ. ಸ್ಟಾರ್ಟ್. ಒಂದು ಲೋವರ್ ಕೇಸ್ ಲೋವರ್ ಕೇಸ್ ಆಯಿತು. At least one number, one number ಅಂದರೆ one two three, okay. Next, must contain at least one special character. ಇದರಲ್ಲಿ ಯಾವುದಾದ್ರೂ ಹ್ಯಾಶು, ಹ್ಯಾಶ್ ತ್ರೀ, ಹೀಗೆ ಈ ಥರ ಒಂದು ನೀವು ಕ್ರಿಯೇಟ್ ಮಾಡ್ಬೋದು, ತಿಳಿತಾ. ಇದೊಂದು ಕ್ರಿಯೇಟ್ ಆದಮೇಲೆ ನೆಕ್ಸ್ಟ್ ನಿಮಗೆ ನಿಮ್ಮದೊಂದು ಪ್ರೊಫೈಲ್ ಓಪನ್ ಆಗುತ್ತೆ. ಇದು ಸೈನಪ್ ಮಾಡಿದ್ರೆ ಜಸ್ಟು ಈ ಸೈನಪ್ ಮಾಡಿದ್ಮೇಲೆ ನಿಮ್ಮದೊಂದು I D ಅಥವಾ ನೀವು ಒಂದು ಇಲ್ಲಿ ಏನು ಮಾಡ್ತೀರಿ, ನಿಮ್ಮ ಮೊಬೈಲ್ ನಂಬರ ಮತ್ತು ಇಮೇಲ್ I D ಕೊಟ್ಟು ಒಂದು ಇದು ಸೈನಪ್ ಮಾಡ್ತೀರಿ. ಸೊ ನೆಕ್ಸ್ಟ್ ಏನಾಗುತ್ತೆ, ಓಕೆ, ಆಮೇಲೆ ಹಿಂದೆ ಬಂದೇವಾ, ಮತ್ತೆ ಹೋಗೋಣ ಇಲ್ಲಿ. ಈಗ ಆಲ್ರೆಡಿ ನಾನು ಸೈನಪ್ ಆಗಿದ್ದೀನಿ, ಸೊ ಅದು ನಿಮಗೆ ಫಿಲಪ್ ಮಾಡಿ ತೋರಿಸಲಿಲ್ಲ, ಓಕೆನಾ. ಈಗ ಇಲ್ಲಿ ಒನ್ ಟೈಮ್ ರಿಜಿಸ್ಟ್ರೇಷನ್ ಆಯಿತಾ. ಸೊ ನೀವು ಇಲ್ಲಿ ಏನು ಮಾಡಬೇಕು, ಲಾಗಿನ್ ಲಾಗಿನ್ ಮಾಡಬೇಕು. ಲಾಗಿನ್ ಇಲ್ಲಿ ಲಾಗಿನ್ ಆದಮೇಲೆ ಇಲ್ಲಿ ಲಾಗಿನಲ್ಲಿ ಏನಿರುತ್ತೆ ನಿಮ್ಮದು ನಿಮ್ಮದು ಯೂಸರ್ ನೇಮ್ ಅಂದರೆ mobile number, email I D, enrolment number number ಬರುತ್ತೆ. ಆ ಒಂದು ಕೀಗಳ ಮುಖಾಂತರ ಮತ್ತು ಪಾಸ್ವರ್ಡ್ ಮತ್ತು ಈ ಕ್ಯಾಪ್ಚಾ ಮುಖಾಂತರ ಸೈನ್ ಇನ್ ಆಗಬೇಕು ನೀವು, ಇಷ್ಟೇ. ಸೈನ್ ಇನ್ ಆದಮೇಲೆ ನಿಮಗೆ ಒಂದು ನೆಕ್ಸ್ಟ್ ಪೇಜ್ ಕಾಣುತ್ತೆ. ಯಾವ ಪೇಜಪ್ಪ ಅಂದ್ರೆ ವೇಟ್ ಮಾಡಿ. ನಿಮಗೆ ಲಾಗಿನ್ ಆದಮೇಲೆ ಈ ಥರದೊಂದು ಮೇಲೆ ಒಂದು ಪಾಪಪ್ ವಿಂಡೋ ಓಪನ್ ಆಗುತ್ತೆ. ಕೆ ಪಿ ಎಸ್ ಸಿ ಉದ್ಯೋಗ ಅಂದರೆ ಇದು ಈ ಒಂದು ಸೂಚನೆಗಳನ್ನು ನೀವು ಇಲ್ಲಿ I have read the instruction ಅಂತ ಗೋ ಅಂತ ಕ್ಲಿಕ್ ಮಾಡಬೇಕು. ಓಕೆ, ನೆಕ್ಸ್ಟ್ ಗೋ.
ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ವಿದ್ಯಾರ್ಥಿಗಳ ಅಂದರೆ ವಿದ್ಯಾರ್ಥಿ ವಿವರಗಳನ್ನು ಪಿ ಯು ಸಿ ಮತ್ತು ನಂತರದ ವಿದ್ಯಾರ್ಥಿ ವಿವರಗಳನ್ನು ದಿನಾಂಕ ಎರಡು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಇದೇ ಮಾರ್ಚ್ ಎರಡರ ಒಳಗೆ ಪ್ರೊಫೈಲ್ ಭರ್ತಿ ಮಾಡಿಕೊಂಡಿದ್ದಲ್ಲಿ ಪಿ ಯು ಸಿ ನಂತರದ ವಿದ್ಯಾರ್ಥಿಗಳನ್ನು ಪಿ ಯು ಸಿ ನಂತರದ ಡಿಲೀಟ್ ಮಾಡಿ ಮತ್ತೊಮ್ಮೆ ಭರ್ತಿ ಮಾಡಿಕೊಂಡು ಮುಂದುವರಿಯುವಂತೆ ಸೂಚಿಸಲಾಗಿದೆ. ಆಯಿತಾ? ನೆಕ್ಸ್ಟ್ ಇಲ್ಲಿ ಓಕೆ ಅಂತ ಕ್ಲಿಕ್ ಮಾಡಬೇಕು. ನೀವು ಇಲ್ಲಿ ನೋಡ್ಬೋದು ಯಾವ ಯಾವ ಒಂದು ಎಕ್ಸಾಮಿನೇಷನ್ಗೆ ಯಾವ್ಯಾವ ಏನೇನು ಅದಾವೆಲ್ಲ ನೋಡಿರಿ. ಭೂಮಾಪಕರ ಕರೆದಿದ್ದಾರೆ, ಮತ್ತು gazetted professional group A B ಈ ಒಂದು ಎರಡೂ ಹುದ್ದೆಗಳಿಗೆ ಒನ್ ಟೈಮ್ ರಿಜಿಸ್ಟ್ರೇಷನ್ ಹೇಗೆ ಮಾಡಬೇಕಂತ ಇಲ್ಲಿ ತಿಳಿಸ್ಕೊಡ್ತೀನಿ. ಓಕೆ, ಇದು ಇತರ ಎಲ್ಲ ಒಂದು ಕೆ ಪಿ ಸಿಯ ಎಲ್ಲ ಒಂದು ಹುದ್ದೆಗಳಿಗೂ ಇದು ಅನ್ವಯವಾಗುತ್ತಾ. ಓಕೆನಾ? ಓಕೆ, ನೆಕ್ಸ್ಟ್ ಈಗ ನಾವು ನಮ್ಮದು ಪ್ರೊಫೈಲನ್ನು ಪೈಲ ಕಂಪ್ಲೀಟ್ ಮಾಡಬೇಕು. ಆ ಪ್ರೊಫೈಲನ್ನು ಕಂಪ್ಲೀಟ್ ಮಾಡಲಿಕ್ಕೆ ನೀವಿಲ್ಲಿ ಏನು ಮಾಡಬೇಕಪ್ಪ, ಪರ್ಸ್ನಲ್ ವೈಯಕ್ತಿಕ, educational details, reservation details, experience details ಮತ್ತು ಅದರ್ ಡೀಟೇಲ್ಸ್ ಇವೆಲ್ಲವನ್ನು ಒಂದೊಂದೊಂದೊಂದಾಗಿ ಇಲ್ಲಿ ಫಿಲಪ್ ಮಾಡಿ ಮುಂದೆ ಸಾಗಬೇಕು. ಓಕೆನಾ? ಈಗ ನೆ ಫಸ್ಟು ವೈಯಕ್ತಿಕ ನೋಡೋಣ. ಇಲ್ಲಿ ವೈಯಕ್ತಿಕ ಡೀಟೇಲ್ಸ್ ಅಂದ್ರೇನು, ಬೇಸಿಕ್ ಡೀಟೇಲ್ಸ್ ಇರುತ್ತೆ. ಏನಿಲ್ಲ, ಬೋರ್ಡ್ ಟೈಪ, ಟೆಂತು, ಏನು ಎಸ್ ಎಸ್ ಸಿ ಏನಾದ್ರು ಏನದಾವ ಟೈಪ ಇದು ಇದು ಮಾಡಬೇಕು. ಆಮೇಲೆ ನಿಮ್ಮ ಒಂದು ಎನ್ರೋಲ್ಮೆಂಟ್ ನಂಬರ್ ಬರುತ್ತಾ, ನಿಮ್ಮ ಟೆಂತ್ ರಿಜಿಸ್ಟ್ರೇಷನ್ ನಂಬರ್ ಬೇಕು. ಆಮೇಲೆ ಅಪ್ಲಿಕೆಂಟ್ ನೇಮ್ ಎಂಟ್ರ್ ಮಾಡಬೇಕು, father name, mother name, gender, date of birth ಇವೆಲ್ಲವನ್ನು ಕೇಳ್ತಾರೆ. ನೆಕ್ಸ್ಟ್ ಇದೇ ರೀತಿ ನೋಡ್ರಿ ಇಲ್ಲಿ ನೆಕ್ಸ್ಟ್ ಹುಟ್ಟಿದ ದಿನಾಂಕ, mobile number, email I D, spouse name ಅಂತ alternate number, alternate email I D ಇವೆಲ್ಲವನ್ನು ಎಂಟ್ರ್ ಮಾಡಬೇಕು. ಓಕೆನಾ? ಇಲ್ಲಿ ನೆಕ್ಸ್ಟು ಐಡೆಂಟಿಟಿ ಪ್ರೂಫ್ ಡೀಟೇಲ್ಸನ್ನು ಎಂಟ್ರಿ ಮಾಡಬೇಕು. ನ್ಯಾಷನಾಲಿಟಿ, ಐಡೆಂಟಿಟಿ ಟೈಪು ಯಾವುದು, PAN card, voter I D, anything ಆ ಒಂದು I D number ಇಲ್ಲಿ. ಓಕೆನಾ? ನೆಕ್ಸ್ಟ್ ಫೋಟೋ, ಇಲ್ಲಿ ಫೋಟೋವನ್ನು ಸೆಲೆಕ್ಟ್ ಮಾಡ್ಕೋಬೇಕು. Fifty to two hundred K B ಇರಬೇಕು. ಸಿಗ್ನೇಚರ್ ಚೂಸ್ ಮಾಡಬೇಕು. ಆಮೇಲೆ ಫಿಫ್ಟಿ ಟು ಇದು ಕೂಡ ಮ್ಯಾಕ್ಸಿಮಮ್ ಫಿಫ್ಟಿ ಕೆ ಬಿ, ಫಿಫ್ಟಿಯಿಂದ ಸೆವೆಂಟಿ ಕೆ ಬಿ ಇರಬೇಕು. ಓಕೆನಾ? ನೆಕ್ಸ್ಟ್ ನೆಕ್ಸ್ಟು ನಿಮ್ಮೊಂದು I D ಪ್ರೂಫನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕು. ಆಮೇಲೆ ಪರ್ಮನೆಂಟ್ ಅಡ್ರೆಸ್ ಡೀಟೇಲ್ಸ್ ಯಾವುದು, state, district, taluka, permanent address line ಇವೆಲ್ಲವನ್ನು ಎಂಟ್ರಿ ಮಾಡಬೇಕು. ಇದೇ ರೀತಿ ಕರೆಸ್ಪಾಂಡೆನ್ಸ್ ಅಡ್ರೆಸ್ ಕೂಡ ಸೇಮ್ ಆಗಿ ನೀವು ಎಂಟ್ರಿ ಮಾಡಬೇಕು. ನೆಕ್ಸ್ಟು ಹೌದಾ? ತಾಲೂಕಾಯಿತು, ಪರ್ಮನೆಂಟ್ ಅಡ್ರೆಸ್ ಲೈನ್ ಆಯಿತು, ಓಕೆನಾ? ಆಮೇಲೆ ಪಿನ್ ಕೋಡ್ ಎಂಟ್ರಿ ಮಾಡಬೇಕು. ಇದೇ ಈ ಒಂದು ವಿಳಾಸ ಸೇಮ್ ಖಾಯಂ ಇತ್ತಂದ್ರೆ ಇಲ್ಲಿ ಟಿಕ್ ಮಾರ್ಕ್ ಮಾಡಬೇಕು, ಓಕೆನಾ? ನೆಕ್ಸ್ಟು ಈಗ ನಂದು ಸೇಮ್ ಇದೆ, ಅದಕ್ಕೆ ನಾನು ಟಿಕ್ ಮಾರ್ಕ್ ಮಾಡ್ತೀನಿ. ಆಮೇಲೆ ನೀವು height, weight, chest, distant vision, near vision, supporting document ಇವೆಲ್ಲವನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕು. ನೀವು ನೋಡ್ಬೋದು, ಇದಕ್ಕಿಂತ ಮುಂಚೆ ಕೆ ಪಿ ಎಸ್ ಸಿಯ, ಓಕೆನಾ, ಇದಕ್ಕಿಂತ ಮುಂಚೆ ಕೆ ಪಿ ಎಸ್ ಸಿ ಎಕ್ಸಾಮನ್ನು ಅಟೆಂಡ್ ಮಾಡಿದರೆ ಎಸ್ಸು ಇಲ್ಲಾಂದರೆ ನೋ ಅಂತ ಕ್ಲಿಕ್ ಮಾಡಬೇಕು. ಎಸ್ ಅಂತ ಕ್ಲಿಕ್ ಮಾಡಿದ್ರೆ ಏನು ಬರುತ್ತಾ, ಆ ಒಂದು ಎಕ್ಸಾಮ್ದು ಒಂದು ರಿಕ್ರೂಟ್ಮೆಂಟ್ ಇದ್ರದ್ದು ಏನು ಇಲ್ಲಿ ಆ ನೋಟಿಫಿಕೇಷನ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಬೇಕು ನೀವು. ಮತ್ತು ಆ ಒಂದು ನೋಟಿಫಿಕೇಷನ್ ನಂಬರ್ದು ರಿಜಿಸ್ಟ್ರೇಷನ್ ನಂಬರ್ ಇದ್ದರೆ ಆ ರಿಜಿಸ್ಟ್ರೇಷನ್ ನಂಬರನ್ನು ಇಲ್ಲಿ ಎಂಟರ್ ಮಾಡಬೇಕು, ಇಲ್ಲಾಂದರೆ ನೋ ಅಂತ ಕ್ಲಿಕ್ ಮಾಡಬೇಕು, ಓಕೆನಾ? ನೆಕ್ಸ್ಟು ಇಲ್ಲಿ ಕೆ ಎಸ್ ಹುದ್ದೆಗಳಿಗೆ ಒಂದು ಅಪಿಯರ್ ಆಗಿದ್ದರೆ ಎಸ್ಸು, ಇಲ್ಲಾಂದರೆ ನೋ. ನೆಕ್ಸ್ಟ್ ಆಮೇಲೆ ಇಲ್ಲಿ ನೀವು ನಿಮ್ಮ ಒಂದು ಎಲ್ಲ ಮಾಹಿತಿಗಳನ್ನು ಸೇವ್ ಮಾಡಿ ನೆಕ್ಸ್ಟ್ ಅಂತ ಇಲ್ಲಿ ಕ್ಲಿಕ್ ಮಾಡಬೇಕು. ಇಲ್ಲಿ ನೆಕ್ಸ್ಟ್ ಮಾಡೋಣ, ಸೇವ್ ಮಾಡಿ. ಓಕೆ, ನೆಕ್ಸ್ಟ್ ಇಲ್ಲಿ ಎಜುಕೇಷ್ನಲ್ ಕ್ವಾಲಿಫಿಕೇಷನ್, ವೈಯಕ್ತಿಕ ಆದಮೇಲೆ ಎಜುಕೇಷ್ನಲ್ ಕ್ವಾಲಿಫಿಕೇಷನ್ ಬರ್ತದೆ. ಇಲ್ಲಿ ನೀವು ಆಲ್ರೆಡಿ ಟೆಂತ್ ಏನು ಇದು ಮಾಡಿರ್ತಾರಲ್ಲ, ಟೆಂತ್ ಇಲ್ಲಿ ಫಿಲಪ್ ಮಾಡಬೇಕು. ಆಮೇಲೆ ಟ್ವೆಲ್ತು ನಿಮ್ದು, ಆಮೇಲೆ ಡಿಗ್ರಿ, ಮಾಸ್ಟರ್ ಡಿಗ್ರಿ, ಓಕೆ, ನಿಮ್ದು ಏನು ಹೈಯರ್ ಎಜುಕೇಷನ್ ಆಗಿರ್ತದೆ ಅದನ್ನು ಫಿಲಪ್ ಮಾಡಬೇಕು. ಇಲ್ಲಿ ನೋಡಿ, ಇಲ್ಲಿ tenth S S L C tenth N I O S K O S ಈ ಒಂದು ವಿಧಗಳನ್ನೆಲ್ಲ ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟು ನಿಮ್ಮದು S S L C tenth ಅಥವಾ ಈ ಥರದ ನೋಂದಣಿ ಸಂಖ್ಯೆ, ಆಮೇಲೆ ಸ್ಕೂಲ್ ನೇಮು, ಆಮೇಲೆ ನಿಮ್ಮ ರಾಜ್ಯದ ಹೆಸರು, ಆಮೇಲೆ name of the board, result, marks type, marks or C G P A ಅದನ್ನು ಎಂಟ್ರಿ ಮಾಡಬೇಕು. ಮಾರ್ಕ್ಸ್ ಇದ್ದರೆ ಇಲ್ಲಿ ಎಷ್ಟು ಸೆಕ್ಯೂರ್ಡ್ ಅಂಕಗಳು ಮತ್ತು ಪಡೆದ ಅಂಕಗಳು ಇದನ್ನು ಇಲ್ಲಿ ಎಂಟ್ರಿ ಮಾಡಬೇಕು, ಓಕೆನಾ? ನೆಕ್ಸ್ಟು ಆಮೇಲೆ ಪರ್ಸೆಂಟೇಜ್ ಆಯಿತು. ಆಮೇಲೆ ನಿಮ್ಮದು ಟೆಂತ್ ಆಗಿದ್ದರೆ ಟೆಂತದೊಂದು ಫೈಲನ್ನು ಇಲ್ಲಿ ಅಟ್ಯಾಚ್ ಮಾಡಬೇಕು. ನೀವು ಅಟ್ಯಾಚ್ ಮಾಡಿ ಇಲ್ಲಿ ಸೇವ್ ಅಂತ ಕ್ಲಿಕ್ ಮಾಡಬೇಕು. ಆಮೇಲೆ ಸೇವ್ ಆಗುತ್ತೆ. ಆಮೇಲೆ ಅಪ್ಲಿಕೆಂಟ್ ಕ್ವಾಲಿಫಿಕೇಷನ್ ಡೀಟೇಲ್ಸಲ್ಲಿ ನಿಮ್ಮದು ಇಲ್ಲಿ ಕೆಳಗಡೆ S S L C, okay, S S L C, name of the degree, name of the board ಇಲ್ಲೆಲ್ಲ ಎಂಟ್ರಿ ಹಾಕುತ್ತಾ ಹೋಗುತ್ತಾ. ಈಗ ಆಲ್ರೆಡಿ ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ, ಇಲ್ಲಿ ಬನ್ನಿ ಕೆಳಗಡೆ ನೋಡೋಣ.
ಈಗ ಆಲ್ರೆಡಿ ಈಗ ಆಲ್ರೆಡಿ ಯಾರು ಅಪ್ಲೈ ಮಾಡಿರಿ, ಯಾರೋ ಒಂದು ನಿಮ್ಮದೊಂದು ಪ್ರೊಫೈಲನ್ನು ಕ್ರಿಯೇಟ್ ಮಾಡಿರಿ, ಈಗ ನಾವು ಆಲ್ರೆಡಿ ಮಾಡಿದ್ನಿ. ಸೊ ಈಗೇನಿದೆಯಪ್ಪ ಅಂದ್ರೆ ಇಲ್ಲಿ ಹೊಸದಾಗಿ ನಿಯಮ, ಈ ಟೆ ಟ್ವೆಲ್ತು ಮತ್ತು ಗ್ರ್ಯಾಜುಯೇಟು ಇದೇನಿದೆಯಲ್ಲ ಇದನ್ನು ಡಿಲೀಟ್ ಮಾಡಿ ಇಲ್ಲಿ ಮುಂದೆ ಡಿಲೀಟ್ ಆಪ್ಷನ್ ಅಂತ ಇರುತ್ತೆ, ಡಿಲೀಟ್ ಅಥವಾ ಎಡಿಟ್ ಅಂತ ಆಪ್ಷನ್ ಇರುತ್ತೆ. ಅಲ್ಲಿ ನೀವು ಎರಡೂ ಡಿಲೀಟನ್ನು ಮಾಡಿ ಮತ್ತು ರೀ ಪಿ ಯು ಸಿ ಮತ್ತು ನಿಮ್ಮ ಗ್ರ್ಯಾಜುಯೇಟ್ ಅಥವಾ ನಿಮ್ಮದು ಒಂದು ಏನೋ ಉಚ್ಚ ಶಿಕ್ಷಣ ಏನದಲ್ಲ ಅದನ್ನು ಇಲ್ಲಿ ರೀ ಎಂಟರ್ ಮಾಡಿ ಸೇವ್ ಮಾಡ್ಕೋಬೇಕು. ಟೆಂತದೇನು ಪರವಾಗಿಲ್ಲ, ಟೆಂತದು ಇದು ಫಿಕ್ಸ್ ಇರುತ್ತೆ. ಸೊ ಇದನ್ನು ಇಲ್ಲಿ ಡಿಲೀಟ್ ಮಾಡಿ ನೀವು ಮುಂದುವರಿಬೇಕು, ಓಕೆನಾ? ಡಿಲೀಟ್ ಮಾಡಿ ರೀ ಎಂಟರ್ ಮಾಡಿ ಸೇವ್ ಮಾಡಿ ಮುಂದುವರಿಬೇಕು, ತಿಳಿತಾ? ಈಗ ನಾವು ಡಿಲೀಟ್ ಮಾಡಿ ಸೇವ್ ಮಾಡೋಣ. ಈಗ ವಿದ್ಯಾರ್ಥಿಗಳೇ, ಇಲ್ಲಿ ನೀವು ನೋಡ್ಬೋದು ಎಡಿಟ್, ಏನಾದರೂ ಎಡಿಟ್ ಇದ್ದರೆ ಎಡಿಟ್ ಮಾಡ್ಬೋದು, ಎಡಿಟ್ ಅಥವಾ ಡಿಲೀಟ್. ನೋಡಿ, ಇದನ್ನು ಈಗ ಡಿಲೀಟ್ ಮಾಡಿ ನೀವು ಇಲ್ಲಿ ಆ್ಯಡ್ ಮಾಡ್ಕೋಬೇಕು. ಸೊ ಇಲ್ಲಿ ನಾವು ಡಿಲೀಟ್ ಮಾಡೋಣ ಇದನ್ನು. ಇಲ್ಲಿ ನೆಕ್ಸ್ಟ್ ನೀವು ಇಲ್ಲಿ ನೋಡ್ಬೋದು, ಈಗ ಟೆಂತ್ ಆಯಿತು. ಈಗ ನೆಕ್ಸ್ಟ್ ಟ್ವೆಲ್ತ್ ಪಿ ಯು ಸಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು. ಇಲ್ಲಿ ಅದರ್ ಸ್ಟೇಟ್ ಬೋರ್ಡ್ ಅಂದರೆ ನಿಮ್ದು ಯಾವ್ದು ಸ್ಟೇಟ್ ಬೋರ್ಡ್ ಇದೆ, ಇದು ಕರ್ನಾಟಕ ಇದ್ರೆ ಕರ್ನಾಟಕ, ಓಕೆನಾ? ಆಮೇಲೆ C B S C, I C S C, other state board, ನಿಮ್ದು ಯಾವ್ದು ಸ್ಟೇಟ್ ಬೋರ್ಡ್ ಇರುತ್ತೆ ಅದು ಸೆಲೆಕ್ಟ್ ಮಾಡ್ಕೋಬೇಕು. Okay, next P U C registration number, college name, state, course, course combination. ಈಗ ಫಾರ್ ಎಕ್ಸಾಂಪಲು ನೀವು ಇಲ್ಲಿ ಸ್ಟೇಟ್, ಈಗ ಫಾರ್ ಎಕ್ಸಾಂಪಲ್ ಸ್ಟೇಟ್ ಏನಪ್ಪ, ಕರ್ನಾಟಕ ಹೊಡೆದ್ರೆ ತಿಳ್ಕೊರಿ. ಆಮೇಲೆ ಕರ್ನಾಟಕದಲ್ಲಿ ಕೋರ್ಸ್ ಯಾವುದು, ಸೈನ್ಸಾ. ನೆಕ್ಸ್ಟು ಕೋರ್ಸ್ ಕಾಂಬಿನೇಷನ್ ಏನು, ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್, ಮ ಮ್ಯಾಥಮೆಟಿಕ್ಸ್, ಬಯಾಲಜಿ, ಇವು ಏನದಾವು ಎಲ್ಲ ಅವು ತಗೋಬೇಕು, ಓಕೆನಾ? Next result, marks type, overall secured ಒಂದು ಮಾರ್ಕ್ಸು, ಹೀಗೆ ಇದನ್ನೆಲ್ಲ ಮಾಡಿ ನಿಮ್ಮ ಒಂದು ಆ ಎಜುಕೇಷ್ನಲ್ ಕ್ವಾಲಿಫಿಕೇಷನ್ದು ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಿ ಆಮೇಲೆ ಸೇವನ್ನು ಇಲ್ಲಿ ಕೊಟ್ಟಾಗ ಏನಾಗುತ್ತಾ, ಇಲ್ಲಿ ಕೆಳಗಡೆ ಇದು ಬಂದು ಸೇವ್ ಆಗುತ್ತಾ. ನೆಕ್ಸ್ಟು ಇದಾದಮೇಲೆ ಡಿಗ್ರಿದು ಅಂದರೆ ನಿಮ್ಮ ಒಂದು ಪದವಿದು, ಪದವಿ ಆಗಲಿ ಪದವಿಯುತ್ತರವಾಗಲಿ, ಅಂದರೆ ಈ ಒಂದು ಡಿಗ್ರಿ ಮತ್ತು ಮಾಸ್ಟರ್ ಡಿಗ್ರಿ, ಈ ಒಂದು ನಿಮ್ಮ ಒಂದು ಉನ್ನತ ಶಿಕ್ಷಣ ಎಲ್ಲಿ ಮಟ್ಟ ಆಗಿತ್ತಲ್ಲ ಆ ಒಂದು ಎಲ್ಲ ಒಂದು ಶೈಕ್ಷಣಿಕ ವಿವರಗಳನ್ನು ನೀವು ಇಲ್ಲಿ ಫಿಲಪ್ ಮಾಡಬೇಕು, ಓಕೆನಾ? ನೆಕ್ಸ್ಟು ನೆಕ್ಸ್ಟು ರಿಸರ್ವೇಷನ್ ಡೀಟೇಲ್ಸ್ ಬರುತ್ತೆ, ಮೀಸಲಾತಿ ವಿವರಗಳು. Are you claiming reservation? ನಿಮಗೆ ರಿಸರ್ವೇಷನ್ ಇದ್ದರೆ ನೀವು ಎಸ್ ಅಂತ ಮಾಡಬೇಕು, ಇಲ್ಲಾಂದ್ರೆ ನೋ. ಎಸ್ ಇದ್ದರೆ ನಿಮ್ಮ ಒಂದು ಕೆಟಗರಿ ಯಾವುದಿದೆ ಅಂತ ಫಿಲಪ್ ಮಾಡಬೇಕು. ನೆಕ್ಸ್ಟು ರಿಸರ್ವೇಷನ್ ಕೆಟಗರಿ ಟೈಪು ಈಗ ಆಲ್ರೆಡಿ ನಮ್ಮದು ಜನರಲ್ ಇದೆ. Next ex service man yes ಇದ್ದರೆ ಎಸ್, ನೋ ಇದ್ದರೆ ನೋ. ನೆಕ್ಸ್ಟು ನೀವು ಯುದ್ಧ ಅಥವಾ ಯುದ್ಧದಂಥ ಕಾರ್ಯಾಚರಣೆಯಲ್ಲಿ ಮಡಿದ ಅಥವಾ ಶಾಶ್ವತ ಅಂಗವಿಕಲತೆ ಹೊಂದಿದ ಸೈನಿಕರ ಅವಲಂಬಿತರೇ, ಇದಕ್ಕೆ ಸಂಬಂಧಿಸಿದರೆ ಎಸ್, ಇಲ್ಲಾಂದರೆ no. Next are you claiming rural reservation? Rural ನೀವು ಗ್ರಾಮೀಣ ಇದ್ದರೆ ಎಸ್ ಅಂತ ಕ್ಲಿಕ್ ಮಾಡಬೇಕು. ಎಸ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಈ ಥರದ್ದೊಂದು ನಿಮ್ಮದೊಂದು ಚೂಸ್ ಅಪ್ಲಿಕೇಶನ್ ಅಂತ ಅಥವಾ ಚೂ ಚೂಸ್ ಫೈಲ್ ಅಂತ ಒಂದಿಲ್ಲಿ ಇದು ಬರುತ್ತೆ, ಐಕಾನ್ ಲಿಂಕ್ ಬರುತ್ತೆ. ನೀವು ಅದನ್ನು ಚೂಸ್ ಮಾಡಿ ಆ ಒಂದು ರೂರಲ್ ರಿಸರ್ವೇಷನ್ದು ಒಂದು ಫಾರ್ಮನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕು. ನೆಕ್ಸ್ಟ್ ನೀವು ಯೋಜನಾ ನಿರಾಶ್ರಿತ ಅಭ್ಯರ್ಥಿ ಇದ್ದರೆ ಅದು ಕೂಡ ಇಲ್ಲಿ ಅಪ್ಲೋಡ್ ಮಾಡಬೇಕು. ನೆಕ್ಸ್ಟ್ ನೀವು are you claiming the Kannada medium student? Yes yes ಇದ್ದರೆ ಇಲ್ಲಿ ಫೈಲನ್ನು ಚೂಸ್ ಮಾಡಿ ಸಬ್ಮಿಟ್ ಮಾಡಬೇಕು. Next are you claiming Hyderabad Karnataka ಅಂದರೆ ಕಲ್ಯಾಣ ಕರ್ನಾಟಕ, ಓಕೆನಾ? ಕಲ್ಯಾಣ ಕರ್ನಾಟಕ ಇದ್ದರೆ ಎಸ್, ಇಲ್ಲ ಅಂದ್ರೆ ನೋ. ಅವು ಯಾವ್ಯಾವ ನೀವು ಮೀಸಲಾತಿಯನ್ನು ಕೊಡ್ತಿರಲ್ಲ, ಆಯಾ ಆ ಒಂದು ಮೀಸಲಾತಿಗೆ ಅನುಗುಣವಾಗಿ ನೀವು ನಿಮ್ಮ ಒಂದು ಪ್ರಮಾಣ ಪತ್ರಗಳನ್ನು ತೆಗೆದಿಟ್ಟುಕೊಂಡು ಸ್ಕ್ಯಾನ್ ಮಾಡಿ ಅದನ್ನು ಅಪ್ಲೋಡ್ ಮಾಡತಕ್ಕದ್ದು, ಓಕೆನಾ? ಮಸ್ಟ್ ಆ್ಯಂಡ್ should, ನೀವು ಎಸ್ ಅಂತ ಅಂದು ಆಮೇಲೆ ಅಪ್ಲೋಡ್ ಮಾಡದೇ ಇರಬಾರ್ದು. ಎಸ್ ಅಂತ ಅಂದಮೇಲೆ ನೀವು ಆ ಒಂದು ರಿಸರ್ವೇಷನ್ ಅನುಗುಣವಾಗಿ, ಆ ಒಂದು ಮೀಸಲಾತಿ ಅನುಗುಣವಾಗಿ ನೀವು ಒಂದು ಇಲ್ಲಿ ಅಪ್ಲೋಡ್ ಮಾಡಲೇಬೇಕು. Are you government employee? Yes ಇದ್ದರೆ ಎಸ್ಸು, ಇಲ್ಲಾಂದರೆ ನೋ, ಓಕೆನಾ? Next are you differently able person? Yes ಇದ್ದರೆ ಎಸ್ಸು, ಇಲ್ಲಾಂದರೆ ನೋ, ಓಕೆನಾ? ನೆಕ್ಸ್ಟು ಇದೆಲ್ಲ ಸೇವ್ ಮಾಡಿ ಆಮೇಲೆ ನೆಕ್ಸ್ಟನ್ನು ಮಾಡಬೇಕು. ನೆಕ್ಸ್ಟ್ ಮಾಡೋಣ. ನೆಕ್ಸ್ಟು ಆಮೇಲೆ ಇಲ್ಲಿ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಡೀಟೇಲ್ಸ್, ಕೆಲಸದ ಅನುಭವಗಳನ್ನು ಇಲ್ಲಿ ನೀವು ನೀವು ಒಂದು ಹಂಚಿಕೊಳ್ಬೇಕಿಲ್ಲಿ. ನಿಮ್ಮದು ಕೆಲಸದ ಅನುಭವ ಇದ್ದರೆ ನೀವು ಏನಾದರೂ ಫಿಲ್ ಅಪ್ ಮಾಡಬೇಕು, ಇಲ್ಲಾಂದರೆ ನೋ ಅಂತ ಅಂದು ಸೇವ್ ಮಾಡಬೇಕು. ಎಸ್ ಅಂದ ಅಂದರೆ ನಿಮ್ದು ಯಾವುದಿದೆ, ಯಾವ ಹುದ್ದೆ, ಯಾವ ಒಂದು ಸಂಸ್ಥೆ ಹೆಸರು ಎಲ್ಲವನ್ನು ಇಲ್ಲಿ ಫಿಲ್ ಮಾಡಲೇಬೇಕು. ಇಲ್ಲ ಅಂದರೆ ನೋಡಿರಿ, ಇಲ್ಲಿ ಎಲ್ಲ ಇವೆಲ್ಲ ಒಂದು ಸಂಸ್ಥೆ ಹೆಸರು, ಎಷ್ಟು ವರ್ಷ ಮಾಡಿದ್ರೆ ಎಷ್ಟೆಲ್ಲ ಅದನ್ನೆಲ್ಲ ಫಿಲಪ್ ಮಾಡಬೇಕು. ಇಲ್ಲಾಂದರೆ ನೋ ಅಂತ ಫಿಲಪ್ ಮಾಡಬೇಕು. ಆಮೇಲೆ ಕೊನೆಯದಾಗಿ ಅದರ್ ಡೀಟೇಲ್ಸ್ ಅಂತ ಬರುತ್ತೆ. Have you been convicted in any criminal cases? No. Whether currently debarred or blacklisted? No. Okay, ಈಗ ನಾರ್ಮಲಾಗಿ ಇದೇನು ಯಾರಿಗೆ ಸಂಬಂಧಿಸಿರಲ್ಲ. ಸಂಬಂಧಿಸಿದರೆ ನೀವೇನಾದರೂ ಈ ಥರ ಒಂದು ಒಂದು ಈ ಶಿಕ್ಷೆಗೆ ಅಥವಾ ಡಿಬಾರ್ ಆಗಿದ್ದರೆ ನೀವು ಅಲ್ಲಿ ನಿಮ್ಮ ಒಂದು ಸಂಬಂಧಪಟ್ಟ ಒಂದು ಆಯ್ಕೆಯನ್ನು ಚೂಸ್ ಮಾಡ್ಬೋದು. ನೆಕ್ಸ್ಟು ನೆಕ್ಸ್ಟ್ ಏನು ಕೇಳುತ್ತೆ ಇಲ್ಲಿ? ನೋಟ್, ಈ ಆಯ್ಕೆಯು have you passed the Kannada language test conducted by K P S C from twenty nine L one two thousand twenty two onwards. ಆಯೋಗವು ದಿನಾಂಕ ಇಪ್ಪತ್ತೊಂಬತ್ತು ನವೆಂಬರ್ ಇದರ ಆದಮೇಲೆ ಕನ್ನಡ ಭಾಷೆ ಪರೀಕ್ಷೆಯನ್ನು ಪಾಸು ಮಾಡಿದ್ದೀರಾ? ಎಸ್ ಅಂದರೆ ಎಸ್ಸು, ಇಲ್ಲಾಂದರೆ ನೋ ಅಂತ ಕ್ಲಿಕ್ ಮಾಡಬೇಕು. ಸೊ ನಾವು ಈಗ ಇದರಾದಮೇಲೆ ಕನ್ನಡ ಒಂದು ಕಡ್ಡಾಯ ಕನ್ನಡ ಭಾಷೆಯನ್ನು ಪಾಸ್ ಮಾಡಿಲ್ಲ. ಸೊ ನಾವು ನೆಕ್ಸ್ಟ್ ಸೇವ್ ಮಾಡಿ ಫೈನಲ್ ಸಬ್ಮಿಟ್ ಮಾಡ್ತೀವಿ. ಓಕೆನಾ? ಇಷ್ಟಾದಮೇಲೆ ಇದೇನು ಬರುತ್ತಾ, ನೀವು ಫೈನಲ್ ಸಬ್ಮಿಟ್ ಅಂತ ಇಲ್ಲಿ ಕ್ಲಿಕ್ ಮಾಡಿದ್ಮೇಲೆ ಡೇಟಾ ಸಕ್ಸಸ್ಫುಲಿ ಕಂಪ್ಲೀಟೆಡ್ ಅಂತ ಬರುತ್ತಾ. ನೀವು ನೆಕ್ಸ್ಟ್ ಏನು ಮಾಡಬೇಕಪ್ಪ ಇಲ್ಲಿ, ಇದಿಷ್ಟು ಒ ಟಿ ಆರ್ ಅಂದರೆ ಒನ್ ಟೈಮ್ ರಿಜಿಸ್ಟ್ರೇಷನ್ ಯಾವ ರೀತಿ ಮಾಡಬೇಕಂತ ಇಲ್ಲಿ ತಿಳಿಸ್ಕೊಟ್ಟೆ. ನೆಕ್ಸ್ಟು ಹುದ್ದೆಗೆ ಅರ್ಜಿಯನ್ನು ಯಾವ ರೀತಿ ಸಲ್ಲಿಸಬೇಕು ಅದನ್ನು ಇಲ್ಲಿ ನಾನು ತಿಳಿಸ್ಕೊಡ್ತೀನಿ ನೋಡಿ. ಏನಿಲ್ಲ, ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡಿದ್ರೆ ಹುದ್ದೆಗೆ ಅರ್ಜಿ ಸಲ್ಲಿಸೋದು ತುಂಬ ಸರಳ. ಯಾಕೆಂದರೆ ಅಲ್ಲಿ ಏನಿಲ್ಲ, ಒಂದು ಕೆಲವೊಂದು ಫಾರ್ಮ್ಯಾಲಿಟೀಸ್ ಇರ್ತವೆ, ಅವಷ್ಟು ಫಿಲ್ಲಪ್ ಮಾಡಿದ್ರೆ ಮುಗೀತು. ನೆಕ್ಸ್ಟ್ ಅದು ಒಂದು ಅಪ್ಲೈ ಮಾಡ್ದಂಗೆ ನೀವು, ಓಕೆನಾ? ಆ ಫೀ ಒಂದು ಪೇಮೆಂಟ್ ಮಾಡಿ ಅಷ್ಟು ಮಾಡಿದ್ರೆ ಮುಗೀತು. ಈಗ ನೆಕ್ಸ್ಟು ಯಾವ ರೀತಿ ಒಂದು ಹುದ್ದೆ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬೇಕು, ಈಗ ಬಿಡಲಾಗಿರುವ ಕೆ ಎಸ್ ಹುದ್ದೆಗಳಿಗೆ, ಭೂಮಾಪಕರ ಹುದ್ದೆಗಳಿಗೆ ಯಾವ ರೀತಿ ಸಲ್ಲಿಸ್ಬೇಕಂತ ಇಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ನೀವು ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡಿದ ಮೇಲೆ ನೆಕ್ಸ್ಟ್ ಇಲ್ಲಿ ಈ ಒಂದು ಹೋಮ್ ಪೇಜ್ಗೆ ಬರಬೇಕು. ಇಲ್ಲಿ ನೋಟಿಫಿಕೇಷನ್ ಡೀಟೇಲ್ಸ್ ಎಲ್ಲ ಇರುತ್ತೆ, ಓಕೆನಾ? ಸೊ ನೀವು ಇಲ್ಲಿ ನೋಡ್ಬೋದು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹೈದರಾಬಾದ್ ಕರ್ನಾಟಕ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆರ್ ಪಿ ಸಿ, ಓಕೆನಾ? So notification date fifteenth March two thousand twenty four. ಇಲ್ಲಿ ಅಪ್ಲಿಕೇಶನ್ ಸ್ಟಾರ್ಟ್ ಡೇಟು ಯಾವಾಗಿನಿಂದ, ಇವತ್ತಿನಿಂದ ಅಂದರೆ ಹದಿನೈದು ಏಪ್ರಿಲಿಂದ ಹದಿನೈದು ಮೇವರೆಗೆ ಅರ್ಜಿ ಸಲ್ಲಿಸಲು ಅವಕಾಶವಿದೆ. ಸೊ ನೀವು ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ನೋಟಿಫಿಕೇಷನನ್ನು ಇಲ್ಲಿ ಡೌನ್ಲೋಡ್ ಮಾಡ್ಕೋಬೋದು, ಓಕೆನಾ? ಡೌನ್ಲೋಡ್ ಮಾಡಿಕೊಂಡು ಎಕ್ಸ್ಟ್ರಾ ಒಂದು ಮಾಹಿತಿಯನ್ನು ಓದ್ಕೋಬೋದು. ಇಲ್ಲಿ ನೆಕ್ಸ್ಟ್ ನೋಡಿ, ಇಲ್ಲಿ ಅರ್ಜಿಯನ್ನು ನೆಕ್ಸ್ಟ್ ಪ್ರೊಸೀಡ್ ಹೇಗೆ ಮಾಡೋದು, ಇದೇ ಒಂದು ಪೇಜ್ನಲ್ಲಿ ಈಗ ಅಪ್ಸೈಡ್ ಸ್ಕ್ರೋಲ್ ಮಾಡಿ. ಈಗ ಇಲ್ಲಿ ಅಪ್ಲೈಡ್ ಪೋಸ್ಟ್ ಅಂದರೆ ನೀವು ಯಾವುದ್ಯಾವುದಕ್ಕೆ ಅಪ್ಲೈ ಮಾಡಿದ್ರಂತ ಇಲ್ಲಿ ನಿಮಗೆ ಗೊತ್ತಾಗುತ್ತೆ, ಓಕೆನಾ? ಸೊ ಹುದ್ದೆಗೆ ಅರ್ಜಿ ಸಲ್ಲಿಸಿ, ಅಪ್ಲೈ ಟು ಪೋಸ್ಟ್ ಇಲ್ಲಿ ನೀವು ಕ್ಲಿಕ್ ಮಾಡಬೇಕು, ಓಕೆನಾ? ಇಲ್ಲಿ ಜಸ್ಟ್ ಕ್ಲಿಕ್ ಮಾಡಿ. ಇದು ಯಾರಿಗಪ್ಪ, ಈಗ ಆಲ್ರೆಡಿ ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡಿದ್ರಿ ಅಂದ್ರೆ, ಓಕೆನಾ? ಸೊ ಎಲ್ಲ ಆದಮೇಲೆ ಇಲ್ಲಿ ಕ್ಲಿಕ್ ಮಾಡಬೇಕು. ಈಗ ನೀವು ಅಲ್ಲಿ ಅಪ್ಲೈ ಟು ಪೋಸ್ಟ್ ಅಂತ ಕ್ಲಿಕ್ ಮಾಡಿದ ಮೇಲೆ, ಓಕೆನಾ? ಸೊ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ನೋಟಿಫಿಕೇಷನ್ ಡೀಟೇಲ್ಸ್ ಮತ್ತು ಇಲ್ಲಿ ನಿಮ್ಗೆ ನೋಡಲಿಕ್ಕೆ ಸಿಗುತ್ತೆ ಎಕ್ಸಾಮ್ ಯಾವುದು, ಯಾವ ಒಂದು ವಿಭಾಗ. ನೋಡ್ರಿ, ಈಗ ನಾವು ಯಾವುದೀಗ ಆರ್ ಪಿ ಸಿಯನ್ನು ಫಿಲಪ್ ಮಾಡೋಣ. R P C notification date fifteen three, starting date fifteen four, ಓಕೆನಾ? Last date fifteen five. So ಇಲ್ಲಿ ಆ್ಯಕ್ಷನ್ ಅಂತ ಇದೆ. ಸೊ ಈ ಒಂದು ಆ್ಯಕ್ಷನ್ ಮೇಲೆ ಅಂದರೆ ಈ ಅಪ್ಲೈ ಪೋಸ್ಟ್ ಏನಿದೆಯಲ್ಲ ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ, ಅಪ್ಲೈ ಫಾರ್ ಪೋಸ್ಟ್. ಇಲ್ಲಿ ಅಪ್ಲೈ ಫಾರ್ ಪೋಸ್ಟ್ ಅಂತ ಬಂದ ಮೇಲೆ are you sure want to apply to this notification? So ನಾವು ಓಕೆ ಅಂತ ಕೊಡಬೇಕು. ಇಲ್ಲಿ ಅಪ್ಲೈ ಪೋಸ್ಟ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಮರಳಿ ನೆಕ್ಸ್ಟ್ ಪೇಜ್ ಬರುತ್ತೆ. ಏನಪ್ಪ, ಅಪ್ಲಿಕಂಟ್ ಅಥವಾ ಅರ್ಜಿದಾರರ ಪ್ರಿವ್ಯೂ ವಿವರಗಳು. ಈ ಒಂದು ಅಪ್ಲಿಕಂಟ್ ಪ್ರಿವ್ಯೂ ಡೀಟೇಲ್ಸ್ ಇಲ್ಲಿ ಕೆಳಗಡೆ ಶೋನ್ ಆಗುತ್ತಾ. ಅಂದರೆ ನೀವು ಒನ್ ಟೈಮ್ ರಿಜಿಸ್ಟ್ರೇಷನಲ್ಲಿ ಆ ಒಂದು ರಿಜಿಸ್ಟರ್ ಮಾಡಿರ್ತಾರಲ್ಲ, ಆ ಟೈಮಲ್ಲಿ ಒಂದು ಪರ್ಸ್ನಲ್ ಡೀಟೇಲ್ಸು, ಕಾಂಟ್ಯಾಕ್ಟ್ ಡೀಟೇಲ್ಸು ಮತ್ತು educational details, experience details, okay, ಮತ್ತು ಡಾಕ್ಯುಮೆಂಟ್ಸ್ ಡೀಟೇಲ್ಸು, ಫಿಸಿಕಲ್ ಡೀಟೇಲ್ಸ್, ಇದು ಏನೇ ಒಂದು ಡೀಟೇಲ್ಸ್ ಕೊಟ್ಟಿರ್ತಾರಲ್ಲ, ಆ ಒಂದು ಎಲ್ಲ ಒಂದು ಡೀಟೇಲ್ಸು ವಿತ್ ಫೋಟೋ ಆ್ಯಂಡ್ ಸಿಗ್ನೇಚರೊಂದಿಗೆ ಎಲ್ಲ ಇಲ್ಲಿ ಕೆಳಗಡೆ ಒಂದು ಡಿಸ್ಪ್ಲೇ ಆಗಿರುತ್ತೆ. ನೀವು ಒನ್ಸ್ ಟೈಮ್ ಚೆಕ್ ಮಾಡಿ ಫೈನಲ್ ಆಗಿ ನೀವು ನೀವು ನೆಕ್ಸ್ಟ್ ಪ್ರೊಸೀಡ್ ಆಗಬೇಕು, ಓಕೆನಾ? ಓಕೆ, ಫಾರ್ ಸೆಕ್ಯೂರಿಟಿ ಪರ್ಪಸ್ ನಾನು ಅದನ್ನು ಇಲ್ಲಿ ಡಿಸ್ಪ್ಲೇ ಮಾಡಲ್ಲ, ಡೈರೆಕ್ಟಾಗಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ತೀನಿ, ಓಕೆನಾ?
ಫ್ರೆಂಡ್ಸ್, ಇಲ್ಲಿ ಮೇಲ್ಗಡೆ ನೀವೆಲ್ಲ ನಿಮ್ಮದೊಂದು ಡೀಟೇಲ್ಸ್ ಬಂದಿರುತ್ತೆ, ಓಕೆನಾ? ಸೊ ಎಲ್ಲ ಡೀಟೇಲ್ಸ್ ಹೋದ್ಮೇಲೆ ಇಲ್ಲಿ ಡಿಕ್ಲರೇಷನ್ ಇರುತ್ತೆ, ಓಕೆನಾ? ಸೊ ಇದೆಲ್ಲ ಡಿಕ್ಲರೇಷನ್ ಇರುತ್ತೆ. ಈ ಡಿಕ್ಲರೇಷನ್ ಟಿಕ್ ಒಂದು ಟಿಕ್ ಮಾಡಿ ಪ್ಲೇಸ್ ಪ್ಲೇಸ್ ಯಾವುದಂತ ಇಲ್ಲಿ ಅದರ್ ಬರುತ್ತೆ. ಡೇಟು ಅಂದರೆ ಇವತ್ತಿನ ಡೇಟು ಯಾವುದಪ್ಪ, ಇವತ್ತು ಡೇಟ್ ಎಷ್ಟು, ಸಿಕ್ಸ್ಟೀನ್ತ್ ಫೋರ್, ಓಕೆನಾ? ಸೊ ಇಲ್ಲಿ ಸಿಕ್ಸ್ಟೀನ್ತ್ ಫೋರ್ಗೆ, ಓಕೆನಾ, ಇಲ್ಲಿ ನಿಮ್ಮ ಸಿಗ್ನೇಚರೊಂದಿಗೆ ಇಲ್ಲಿ ಸಿಗ್ನೇಚರ್ ಬರುತ್ತೆ ನಿಮ್ಮದು ಬೈ ಡಿಫಾಲ್ಟು. ನಿಮ್ಗೆ ಏನೇ ಚೇಂಜಸ್ ಮಾಡೋದಾದರೆ ಈಗಲೇ ಎಡಿಟ್ ಅಂತ ಇಲ್ಲಿ ಕ್ಲಿಕ್ ಮಾಡಿ ನೀವು ಪ್ರೊಸೀಡ್ ಆಗ್ಬೋದು. ಇಲ್ಲ ಅಂದರೆ ಎಲ್ಲ ಕರೆಕ್ಟ್ ಇದ್ದರೆ ಕನ್ಫರ್ಮ್ ಆ್ಯಂಡ್ ಪೇ ಅಂತ ಕ್ಲಿಕ್ ಮಾಡಬೇಕು, ಓಕೆನಾ? ನಾನು ಈಗ ಕನ್ಫರ್ಮ್ ಆ್ಯಂಡ್ ಪೇ ಮಾಡ್ತೀನಿ. ಇಲ್ಲಿ ಕನ್ಫರ್ಮ್ ಆ್ಯಂಡ್ ಪೇ, ಈ ಕನ್ಫರ್ಮ್ ಆ್ಯಂಡ್ ಪೇ ಅಂತ ಕ್ಲಿಕ್ ಮಾಡಿದ್ಮೇಲೆ ಈ ಥರದೊಂದು ಪೇಜ್ ಓಪನ್ ಆಗುತ್ತೆ. ಇದು ಎಲ್ಲರಿಗೂ ನಾರ್ಮಲಾಗಿ ಗೊತ್ತೇ ಇರೋದೆ ಕಾಮನ್ ಡೀಟೇಲ್ಸು. ಈ ಪೇಮೆಂಟ್ ಡೀಟೇಲ್ಸಲ್ಲಿ ನಿಮ್ಮದು ಡೆಬಿಟ್ ಕಾರ್ಡು ಅಥವಾ ಕ್ರೆಡಿಟ್ ಕಾರ್ಡ್ ಇದ್ದರೆ ಆ ಥರದ್ದು ಒಂದು card number, name of the card holder, ಆ ಥರ ಎಕ್ಸ್ಪೈರಿ ಡೇಟ್ ಏನು, ಇಯರ್ ಏನು, ಓಕೆನಾ, ಮಂತ್ ಆ್ಯಂಡ್ ಇಯರ್ ಎಂಟ್ರಿ ಮಾಡಬೇಕು. Next C V V, after that pay now ಅಂತ ಕ್ಲಿಕ್ ಮಾಡಬೇಕು. ಪೇ now click ಮಾಡಿ ನೀವು ನೆಕ್ಸ್ಟ್ ಅದಾದಮೇಲೆ ನಿಮ್ಗೆ ಏನು ಬರುತ್ತಪ್ಪ, ಒಂದು ರಿಜಿಸ್ಟರ್ಡ್ ಮೊಬೈಲ್ ನಂಬರಿಂದ ಒಂದು ಒ ಟಿ ಪಿ ಬರುತ್ತಾ, ಓಕೆನಾ? ಆ ಒ ಟಿ ಪಿಯನ್ನು ಫಿಲಪ್ ಮಾಡಿ ಕೆಳಗಡೆ ಸಬ್ಮಿಟ್ ಅಂತ ಒಂದು ಆಪ್ಷನ್ ಇರುತ್ತೆ. ಆ ಆಪ್ಷನನ್ನು ಫೈನಲಾಗಿ ಕ್ಲಿಕ್ ಮಾಡಿದ್ರೆ ನಿಮ್ಮದು ಪೇಮೆಂಟ್ ಫೀ ಪೇಡ್ ಆಗುತ್ತಾ. After that you are easily eligible to download the application print, ಓಕೆನಾ? ಇದಿಷ್ಟೇ, ಏನಿಲ್ಲಪ್ಪ, ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡು ಮಟ್ಟ ಅಷ್ಟ. ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಒಮ್ಮೆ ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡಿದ್ರಂದ್ರೆ ಆಟೋಮೆಟಿಕ್ಕಾಗಿ ನೀವು ಈಜಿಲಿ ಕೆ ಪಿ ಎಸ್ ಸಿಯಿಂದ ಬಿಡುಗಡೆಯಾದ ಎಲ್ಲ ಒಂದು ಅರ್ಜಿಗಳನ್ನು ನೀವು ಅಪ್ಲೈ ಮಾಡ್ಬೋದು, ಓಕೆನಾ? ಇಲ್ಲಿ ಅಪ್ಲಿಕೇಶನ್ ಫೀ ಬಂದುಬಿಟ್ಟು ಸಿಕ್ಸ್ ಹಂಡ್ರೆಡ್ ಇರುತ್ತೆ, ಓಕೆನಾ? It is for general candidate, ಓಕೆನಾ? ನೆಕ್ಸ್ಟು ಇಲ್ಲಿ ನೋಡ್ಬೋದು ಅಮೌಂಟ್ ಇಲ್ಲಿ ಕೆಳಗಡೆ ಸಿಕ್ಸ್ ಹಂಡ್ರೆಡ್ ಕೊಟ್ಟಿದ್ದಾರೆ. ಪ್ರೊಸೆಸಿಂಗ್ ಫೀ ಏನಿರೋದಿಲ್ಲ, ಜಿ ಎಸ್ ಟಿ ಏನಿರೋದಿಲ್ಲ, ಓಕೆನಾ? ಟೋಟಲ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ನಿಮಗೆ ಇರುತ್ತೆ. Merchant name K P S C secretary, ಓಕೆನಾ? ಇದಿಷ್ಟು ಈ ಒಂದು ಕರ್ನಾಟಕ ಲೋಕಸೇವಾ ಆಯೋಗದಿಂದ ಅಧಿಸೂಚಿಸಲಾದ ಪಿ ಡಿ ಒ ಹುದ್ದೆಗಳಿಗೆ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ತಿಳಿಸ್ಕೊಟ್ಟೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಈ ಒಂದು ಪಿ ಡಿ ಒ ಎಕ್ಸಾಮ್ ಪ್ರಿಪ್ರೇಷನ್ಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಕೊನೆಯದಾಗಿ ಇನ್ನೊಂದು ಏನು ಹೇಳಬೇಕಪ್ಪ ಅಂದ್ರೆ, ಇಲ್ಲಿ ಮರಳಿ ಹೋಮ್ ಪೇಜಿಗೆ ಬರೋಣ.
ನೀವು ಇಲ್ಲಿ ಮರಳಿ ಹೋಮ್ ಪೇಜಿಗೆ ಬಂದು ಅಪ್ಲೈಡ್ ಪೋಸ್ಟ್ ಅಂತ ಒಂದು ಇಲ್ಲಿ ಆಪ್ಷನ್ ಇರುತ್ತೆ. ನೀವು ಅರ್ಜಿ ಸಲ್ಲಿಸಿರುವ ಹುದ್ದೆಗಳನ್ನು ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ಜಸ್ಟ್ ಕ್ಲಿಕ್ ಮಾಡಿ ನಿಮ್ಮ ಅರ್ಜಿಯನ್ನು ಕೂಡ ನೀವು ಸೇವ್ ಮಾಡಿ ಇಟ್ಕೋಬೋದು. ಪಿ ಡಿ ಎಫ್ ರೂಪಲ್ಲಿ ಈ ಒಂದು ಅರ್ಜಿಯನ್ನು ನೀವು ಡೌನ್ಲೋಡ್ ಮಾಡಿ ಸೇವ್ ಮಾಡಿ ನಿಮ್ಮ ಒಂದು ಫ್ಯೂಚರ್ ರೆಫರೆನ್ಸ್ಗೆ ಇಟ್ಕೋಬೋದು. ಓಕೆನಾ? ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.